ಅವ್ರು ಏನು ಹೇಳಿದ್ರು ತಲೆಗೆ ತಗೊಳ್ತಾ ಇರ್ಲಿಲ್ಲ ಗುರುಜಿ.
ಯಾವ ಪೂಜೆ ಮಾಡ್ತಾರೆ, ಎಲ್ಲಿ ಪೂಜೆ ಮಾಡ್ತಾರೆ? ಮನೇಲಾ
ನಾವು ಶ್ರೀ ವೈಷ್ಣವರು ಗುರುಜಿ,
ಅಮ್ಮ?
ಶ್ರೀ ವೈಷ್ಣವರು ಗುರುಜಿ,
ಓಕೆ, ಯಾವ ದೇವ್ರ ಪೂಜೆ ಮಾಡೋದು?
ತಿರುಮಲ ದೇವರು ಆಂಜನೇಯ ಸ್ವಾಮಿ ಗುರುಜಿ.
ಎಲ್ಲಿದೆ ದೇವಸ್ಥಾನ ಅದು?
ಅದು ದೊಡ್ಡಬಳ್ಳಾಪುರ ತಾಲೂಕು ಶನಿಮಾತ್ಮ ದೇವಸ್ಥಾನ ಇದೆಯಲ್ಲ ಗುರುಜಿ, ಆ ರೋಡದ ಏರಿ ಮೇಲೆ ರೋಡ್ ಮಧ್ಯೆ ಸೆಂಟ್ರಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ ಗುರುಜಿ.
ಹಾ ಸರಿ, ನಿಮ್ಮ ಯಜಮಾನ್ರೇ ಪೂಜೆ ಮಾಡೋದು ತಲತಲಾಂತರದಿಂದನೂ ಕೂಡ?
ಅಲ್ಲಿ ನಮ್ಮ ಮಾವ ಮಾಡ್ತಿದ್ರು, ಈಗ ನಮ್ಮ ಮೈದಾನು ಮಾಡ್ತಾರೆ, ನಮ್ಮ ಯಜಮಾನ್ರನು ಮಾಡ್ತಾರೆ ಗುರುಜಿ.
ವಾರಕ್ಕೊಂದ್ಸಲನಾ ಪ್ರತಿದಿನನಾ?
ಡೈಲಿ ಮಾಡ್ತಾರೆ ಗುರುಜಿ ಆಂಜನೇಯಂಗೆ.
ಎಷ್ಟೊತ್ತಿಗೆ ಪೂಜೆ?
ಬೆಳಗ್ಗೆ ಎಂಟುವರೆಗೆ ಮಾಡ್ತಾರೆ ಗುರುಜಿ. ನಮ್ಮ ಮೈದ ಮಾಡ್ತಾರೆ, ನಮ್ಮ ಮನೆಯವರು ಗಣೇಶಂಗೆ ಮಾಡಕ್ಕೆ ಹೋಗ್ತಾರೆ ಗುರುಜಿ.
ಗಣೇಶನ್ ಯಾಕೆ ತಗೊಂಡ್ರಿ ಅಲ್ಲಿ ಮಧ್ಯ?
ಅಲ್ಲಿ ನಾವು ಸಿಟಿ ಸಿಟಿಯಲ್ಲಿದ್ವಿ, ಗಣೇಶಂಗೆ ಈಗ ಒಂದು ಹದಿನೈದು ವರ್ಷದಿಂದ ಮಾಡ್ತಾರೆ ಗುರುಜಿ.
ಅಲ್ಲಲ್ಲ, ಅವ್ರು ಮಾಡಿಬಿಟ್ರು ನೀವು ಮಾಡಿ ಅಂತ ಹೇಳ್ಬಿಟ್ರು.
ಹೌದು ಹೌದು ಗುರುಜಿ.
ಈಗ ನೀವು ಒಂದು ತಿಳ್ಕೊಳ್ಳಿ, ಬೇಜಾರು ಮಾಡ್ಕೋಬಾರ್ದು, ಸತ್ಯ ತಿಳ್ಕೊಳ್ಳಿ ಅಷ್ಟೇ. ಅದು ಎಷ್ಟು ನಂಬ್ತಾರೋ ಏನೋ ಗೊತ್ತಿಲ್ಲ.
ಸರಿ ಗುರುಜಿ.
ನೀವು ಆಂಜನೇಯ ಮತ್ತೆ ಶ್ರೀನಿವಾಸರ?
ಶ್ರೀನಿವಾಸಂಗು ವಾರಕ್ಕೊಂದ್ಸರಿ ಮಾಡ್ತಾರೆ, ಗಣೇಶಂಗೆ ಡೈಲಿ ಮಾಡ್ತಾರೆ ಗುರುಜಿ.
ಯಾಕೆ ಶ್ರೀನಿವಾಸರಕ್ಕೆ ವಾರಕ್ಕೊಂದ್ಸಲ ಮಾಡೋದು?
ಅದೇನೋ ಅವತ್ತೇ ನಾನು ಮಾವರು ಇದ್ದಾಗ ಶನಿವಾರ ಶನಿವಾರ ಮಾಡ್ಕೊಂಬರ್ತೀವಿ, ಈಗ ಅದನ್ನೇ ನಡೆಸ್ಕೊಂಡು ಹೋಗ್ತಾರೆ.
ನೋಡಿ, ಪುನರ್ವಸು ನಕ್ಷತ್ರ ಶ್ರೀರಾಮನದು ಗೊತ್ತಾ?
ಹೌದು ಹೌದು ಗುರುಜಿ.
ಅದಕ್ಕೆ ಅಮ್ಮ, ಭಗವಂತನಿಗೆ ಶ್ರೀನಿವಾಸರಿಗೇನೆ ನೀವು ವಾರಕ್ಕೊಂದ್ಸಲ ಪೂಜೆ ಮಾಡಿ ನೈವೇದ್ಯ ಇಲ್ಲ ಏನಿಲ್ಲ ಬಿಡ್ತಾನಮ್ಮ. ಮಾನಸಿಕ ರೋಗಿ, ರಕ್ತಕ್ಕೆ ಸಂಬಂಧಪಟ್ಟಂತ ಕಾಯಿಲೆಯಲ್ಲಿ ನಿಮ್ಮ ಇಡೀ ವಂಶ ಸಿಕ್ಕಾಕೊಂಡಿದೆ, ದಯವಿಟ್ಟು ಗಮನಿಸ್ಕೊಳ್ಳಿ.
ಸರಿ ಗುರುಜಿ,
ಇಡೀ ಕುಟುಂಬ ವಂಶ ಇವತ್ತಿಂದಲ್ಲ ಹೇಳ್ತಾ ಇರ್ತಕ್ಕಂಥದ್ದು. ಇದರಲ್ಲಿ ಏನಾಗುತ್ತೆ ಅಂತ ಬೇಜಾರು ಮಾಡ್ಕೋಬೇಡಿ, ಆಮೇಲೆ ವಿಚಾರ ಹೇಳ್ತೀನಿ, ನಿಮ್ದು ಅಂತ ಅನ್ಕೋಬೇಡಿ.
ಸರಿ ಗುರುಜಿ.
ರಕ್ತಕ್ಕೆ ಸಂಬಂಧಪಟ್ಟಂತ ಕಾಯಿಲೆ ಅಂದ್ರೆ ವಿಷ ಕುಡಿಬೋದು, ಆತ್ಮಹತ್ಯೆ ಮಾಡ್ಕೋಬಹುದು, ಹಾವು ಕಚ್ಚಬಹುದು, ಕ್ಯಾನ್ಸರ್ ಬರ್ಬೋದು.
ಹೌದು,
ಈ ಥರದ್ದು ರಕ್ತಕ್ಕೆ ಸಂಬಂಧಪಟ್ಟಂತ ಕಾಯಿಲೆಗಳೇ ಬರ್ತಕ್ಕಂಥ ಒಂದು ವಂಶವಾಗಿರುತ್ತೆ ಅನ್ನೋ ಸಮೂಹವೇ ಪುನರ್ವಸು ನಕ್ಷತ್ರದ ಮಗು ಹುಟ್ಟುತ್ತೆ.
ಅದು ನನ್ನ ನನ್ನ ಮಗನಿಗೂ ಹಾವು ಕಚ್ಚಿದೆ ಗುರುಜಿ.
ಆ ಲೆಕ್ಕ ಹಾಕೊಳ್ಳಿ. ನೀವು ಪೂಜೆ ಮಾಡ್ತಕ್ಕಂಥದ್ದನ್ನ ಕಲ್ತಿದ್ದೀರಾ, ಪೂಜೆ ಮಾಡಿದ ಮೇಲೆ ದೇವ್ರು ಎಲ್ಲೋದ ಅಂತ ಕೂತ್ಕೊಂಡು ಆಮೇಲೆ ದೇವ್ರಿಗೆ ಹೇಳ್ತೀರಾ. ದಯವಿಟ್ಟು ತಿಳ್ಕೊಳ್ಳಿ, ಅವನು ಹೋಗಿದ್ದು ಏನೇನೂ ಅಲ್ಲ, ನೀವು ತಿಳ್ಕೊಳ್ಳೋಕೆ ಒಂದು ಸಂದೇಶ ಕೊಟ್ಟೋಗಿದ್ದಾನೆ. ಇನ್ಮೇಲಾದ್ರು ನಿಮ್ಮ ವಂಶನ ಸರಿ ಮಾಡ್ಕೊಳ್ಳಿ ಅಂತ ಬಲಿಯಾಗಿದ್ದಾನೆ ಅವನು. ನೀವು ಅವನಿಗೆ ಮಾಡಬೇಕಾದಂತಹ ಕಾರ್ಯಗಳನ್ನು ಸರಿಯಾದ ರೂಪದಲ್ಲಿ ಮಾಡೋಕ್ಕೆ ನಿಮ್ಮ ಯಜಮಾನರು ಒಪ್ಪಲ್ಲ ಅಂತ ಹೇಳ್ತಿದ್ದೀರಾ, ತುಂಬ ಕಷ್ಟ ಆಗತ್ತೆ.
ಮನೆ ಬಿಡಕ್ಕೆ ಹೇಳ್ತಾ ಇದ್ದ ಗುರುಜಿ.
ನೀವೇನಾದ್ರು ಮಾಡಿ ಆ ಶ್ರೀನಿವಾಸರಿಗೆ ಕೊನೆ ಪಕ್ಷ ಇವ್ರು ಪೂಜೆ ಮಾಡಿದ ನಿಮ್ಮ ಯಜಮಾನರು ಒಪ್ಪದೇ ಇದ್ರೂ ಪರವಾಗಿಲ್ಲ, ಬೆಳಿಗ್ಗೆ ಹೋಗಿ ಒಂದಷ್ಟು ಬಿಂದಿಗೆನಲ್ಲಿ ನೀರು ಹಾಕಿ, ಕಸ ಹೊಡೆದು, ರಂಗೋಲಿ ಹಾಕಿ, ನೀವು ಸ್ನಾನ ಮಾಡ್ಕೊಂಡು ಇದೆಲ್ಲ ಮಾಡಿ ಭಗವಂತ ಅಂತ ಹೇಳಿ ಒಂದು ತುಳಸಿ ದಳ ಬಾಗಿಲಿಟ್ಟು ಬನ್ನಿ. ನಿಮ್ಮ ಯಜಮಾನ್ರಿಗೆ ಬುದ್ಧಿ ಬರುತ್ತೆ. ನಿಮ್ಮ ಯಜಮಾನ್ರ ಕನ್ಸಲ್ಲಿ ಬಂದು ಲಾಟಿನಲ್ಲಿ ಹೊಡಿತಾರೆ, ಆಗ ಬುದ್ಧಿ ಬರುತ್ತೆ. ಭಗವಂತನ ಮೂಲಕವಾಗಿ ಬುದ್ಧಿ ಕಲಿಸೋದಕ್ಕೆ ಪ್ರಯತ್ನ ಮಾಡಬೇಕು ಹೆಂಗಸರುಗಳು. ಗಂಡ ಒಪ್ಪಲ್ಲ ಅಂತ ಬಿಟ್ರೆ ಕುಟುಂಬ ಸಮೇತ ಅನುಭವಿಸೋದನ್ನ ಮೊದಲು ಬಿಡಬೇಕು. ಟೀಚರ್ ಆಗಬೇಕು ಗಂಡನಿಗೆ, ಪ್ರತಿ ಹೆಂಡತಿ ಕೂಡ.
ಮನೆ
ಏನ್ ಮಾಡೋದು, ನೀವು ಹೇಳ್ಬಿಡ್ತೀರಿ ಸ್ವಾಮಿ ನಮ್ಮ ಮನೇಲಿ ಒಪ್ಪಲ್ಲ, ದಯವಿಟ್ಟು ಈಗ ತಿಳ್ಕೊಂಡೆ ಅಂತ ಖುಷಿ ಆಯ್ತಾ ಬೇಜಾರಾಯ್ತಾ?
ಒಂದೇ ಒಂದೇ ಒಂದು ಮಾತು ಗುರೂಜಿ, ಒಂದು ಮಾತು. ಇಲ್ಲ ಸರ್, ಇಲ್ಲ ಗುರೂಜಿ, ನಾನು ಅವತ್ತಿಂದ ನಮ್ಮವರೇ ಹೇಳ್ತಾ ಇದ್ದಾರೆ ಕೇಳೋಣ ಅಂತ ಹೇಳಿದ್ರು ಒಪ್ತಾ ಇಲ್ಲ ಗುರೂಜಿ.
ಇಲ್ಲಿ ಹೋಗ್ಲಿ ಬೇಡ, ನೀವು ಅದನ್ನ ಮಾಡಿ. ದೇವಸ್ಥಾನ ಶ್ರೀನಿವಾಸರಿಗೆ ಹೋಗಿ ನೀವು ಮನೆ ಅದು ದೇವಸ್ಥಾನ ಸುತ್ತನೋ ಮನೆ ಬಾಗ್ಲಲ್ಲೋ ಒಂದಿಷ್ಟು ರಂಗೋಲಿ ಹಾಕಿ ಕ್ಲೀನಾಗಿ ಗುಡಿಸಿ ತುಳಸಿ ದಳ ತಗೊಂಡೋಗಿ ಇಟ್ಟು ಒಂದೆರಡು ನಿಮಿಷ ಧ್ಯಾನ ಮಾಡಿ ಮನೆಗೆ ಬನ್ನಿ. ಯಾವುದೇ ರೂಪಲ್ಲಿ ನಿಮ್ಗೆ ದಾರಿ ಸಿಗತ್ತೆ, ನಂಬಿ. ಯಾಕೆಂದ್ರೆ ನಿಮ್ಮ ಮಗನಿಗೂ ಕೂಡ ಇನ್ನೊಮ್ಮೆ ನಿಮ್ಮ ವಂಶದಲ್ಲೇ ಹುಟ್ಟುವ ರೀತಿಯಲ್ಲಿ ನೀವು ಮಾಡ್ಕೊಳ್ಳೋದು ಬೇಕಾದ್ರೆ ಹೇಳ್ಕೊಡ್ತೀನಿ ನಾನು. ಮೊದಲು ನೀವು ಶ್ರೀನಿವಾಸರನ್ನ ಈ ತರ ಶುದ್ಧೀಕರಣ ಮಾಡೋದಕ್ಕೆ ಪ್ರಯತ್ನ ಮಾಡಿ ತಾಯಿ, ಒಳ್ಳೇದಾಗಲಿ.
ಗುರೂಜಿ ಒಂದು ನಿಮಿಷ ಗುರೂಜಿ, ಮನೆ ಖಾಲಿ ಕೇಳಿದ್ದಾರೆ ಗುರೂಜಿ.
ಮನೆ
ಮನೇನ ಗಣೇಶ ನಕ್ಷತ್ರದಲ್ಲಿ ತೀರಿದ್ದೇನೆ, ಅದಕ್ಕೆ ಮನೆ ಖಾಲಿ ಮಾಡಿ ಖಾಲಿ ಮಾಡಬೇಕು ಅಂತ ಹೇಳ್ತಿದ್ದಾರೆ, ನಾವಿನ್ನೂ ಮಾಡಿಲ್ಲ ಗುರೂಜಿ.
ಕಷ್ಟ ಆಗತ್ತೆ, ಮಾಡಲೇಬೇಕಾಗತ್ತೆ. ಯಾಕೆಂದ್ರೆ ಧನಿಷ್ಠ ಪಂಚಕ ಅಂತಕ್ಕಂಥದ್ದು ಮಾಡಲೇಬೇಕಾಗತ್ತೆ. ಆದ್ರೆ ಒಂದು, ನೀವು ಮನೆ ಕರೆಕ್ಟಾಗಿದ್ದು ಪ್ರತಿದಿನ ಅದಕ್ಕೆ ಮಾಡಬೇಕಾದಂಥ ಆಚರಣೆ ಮನೆಯಲ್ಲಿದ್ರೆ ಖಾಲಿ ಮಾಡೋ ಅವಶ್ಯಕತೆ ಬರಲ್ಲ. ಏನೂ ಮಾಡದೆ ಸುಮ್ಮನೆ ನಮ್ಗೇನೂ ಆಗಲ್ಲ ಅಂತ ಇದ್ರೆ ಯಾರು ಮತ್ತೆ ಇನ್ನೊಬ್ರು ಸೆಕೆಂಡ್ ಲೈನ್ಗೆ ಬಂದ್ರೆ ಕಷ್ಟ ಆಗ್ಬೋದು. ನೀವು ಮೊದಲು ಇದನ್ನು ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡಿ, ಒಳ್ಳೇದಾಗಲಿ.
ಓಕೆ, ಧನ್ಯವಾದ ನಾಗರತ್ನ ಅವರೇ ಕರೆ ಮಾಡಿದ್ದಕ್ಕೆ. ಇನ್ನೊಬ್ರು ಕಾಲರ್ ಇದ್ದಾರೆ ಗುರುಜಿ, ಗುಲ್ಬರ್ಗದಿಂದ ದೇವಕಿ ಅಂತ ಮಾತಾಡ್ಸೋಣ. ನಮಸ್ತೆ ಮಾ.
ಹಾಂ ನಮಸ್ತೆ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮಗಳ ಬಗ್ಗೆ ಕೇಳಬೇಕಿತ್ತು ಮೇಡಮ್.
ಅವ್ರ ನಕ್ಷತ್ರ ಹೇಳಿ ಮಾ.
ಪೂರ್ವಭದ್ರ ನಕ್ಷತ್ರ.
ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ ಮಾ.
ಹಲೋ
ನಮಸ್ತೆ ಗುರುಜಿ.
ನಾರಾಯಣ, ಹೇಳಿ. ಮಗನಾ?
ಆ ಮಗಳು ಮಗಳು
ಎಷ್ಟು ವಯಸ್ಸು?
ಇಪ್ಪತ್ತೆರಡು ಕಂಪ್ಲೀಟ್ ಆಗಿದೆ.
ಏನ್ ಮಾಡ್ತಿದ್ದಾಳೆ?
ಇವಾಗ ಎಮ್ ಎಸ್ ಸಿ ಮಾಡ್ತಾ ಇದ್ದಾರೆ, ಡಬಲ್ ಡಿಗ್ರಿ.
ಓಕೆ, ಏನಾಗಬೇಕಿತ್ತು
ಮದುವೆ ವಿಚಾರ ಮಾತಾಡಬೇಕಿತ್ತು ಗುರುಜಿ.
ಮದುವೆ? ಅವಳಿಗೆ ಹೇಳಿದಿರಾ ಅವಳಿಗೆ ಹೇಳಿದಿರಾ ಮದುವೆ ಮಾಡ್ಕೋತೀಯ ಅಂತ ಕೇಳಿದಿರಾ?
ಮದುವೆ ಹಾಂ ಹಾಂ ಹೇಳಿದ್ವಿ ಗುರುಜಿ.
ಏನು ಹೇಳ್ತಾಳೆ?
ಹಾಂ ಏನು ನಿನ್ನ ಇಷ್ಟ ಅಂತಾಳಮ್ಮ, ಓಕೆ ಅಂತಾಳಂತೆ.
ಓಕೆ, ಈಗ ನೀವು ಮದುವೆ ಆ ಮದುವೆ ವಿಚಾರದಲ್ಲಿ ಆಗತ್ತಾ ಅಂತನಾ, ಯಾವಾಗ ಆಗತ್ತೆ ಅಂತನಾ, ಏನು ನಿಮ್ಮ ಪ್ರಶ್ನೆ ಏನು?
ಹಾಂ ಅದೇ ಮದುವೆ ಇವಾಗ ಮಾಡ್ಬೇಕಂತ ಇದ್ವಿ, ಆಗುತ್ತಾ?
ಅಲ್ಲ, ಸೆಟ್ ಆಗಿದೆಯಾ ಈಗ?
ಅವಳು ಜಾಬ್ ಅಂತಾರೆ.
ಸೆಟ್ ಆಗಿದೆಯಾ?
ಇನ್ನೂ ಇಲ್ಲ ಸರ್ ಗುರುಜಿ, ನೋಡಿಲ್ಲ, ನೋಡ್ಬೇಕು ಇವಾಗ.
ಅಲ್ಲ, ಯಾರು ಗುರ್ತು ಮಾಡಿಲ್ವಾ ನಿಮ್ಮ ಮಗಳು ಮಾಡ್ಕೊಡಿ ಅಂತ ಕೇಳಿದ್ದಾಗಲಿ, ನೀವು ಯೋಚನೆ ಮಾಡೋದಾಗ್ಲಿ, ಈ ವಿಚಾರ ನಡೆದಿಲ್ವಾ ಇನ್ನು?
ಹಾಂ ನಡೀತಾ ಇದೆ, ಇನ್ನೂ ಕನ್ಫರ್ಮ್ ಆಗಿಲ್ಲ.
ಯಾಕೆ ಡೌಟ್ ಏನು? ಇನ್ನೂ ಸ್ವಲ್ಪ ಚೆನ್ನಾಗಿರಲಿ ಅಂತನಾ?
ಡೌಟ್
ಹಾಂ, ಇನ್
ಇನ್ನು ಜಾಬ್ ಆಗ್ಲಿ ಅಂತಾಳ ಅವಳು, ಅದಕ್ಕೋಸ್ಕರ.
ನೋಡಿ, ಇಲ್ಲೇ ಬಂತು ಸಣ್ಣ ಕ್ವಶನ್ ಮಾರ್ಕ್ ಶುರು ಆಯ್ತು ನೋಡಿ.
ಹಾ
ಮದುವೆ ಮಾಡಿ ಮದುವೆ ಮಾಡಿ ಅಂತ ಹೇಳಿದ್ದಾಯ್ತು,
ಹಾ
ಹ್ಮ್
ಹಾ
ಜಾಬ್ ಸಿಕ್ಲಿ ಅಂದಮೇಲೆ ಜೀವಮಾನದ ಜಾಬ್ ಸಿಕ್ಕಲ್ಲ. ಆ ಜಾಬ್ನ ಒಳಾರ್ಥ ಇವ್ರಿಗೆ ಗೊತ್ತಾಗಿಲ್ಲ. ಕಾರಣ ಹೇಳ್ತಾರಲ್ಲಮ್ಮ, ಇನ್ನು ಸ್ವಲ್ಪ ವಯಸ್ಸು, ಇನ್ನೂ ಒಂದೆರಡು ವರ್ಷ ಕಳಿಯೋಣ, ಜಾಲಿಯಾಗಿರೋಣ ಅಂತ ಒಬ್ರು ಹೇಳ್ತಾರೆ.
ಹ್ಮ್ ಹ್ಮ್ ಸ್ವಲ್ಪ ಆಗ್ಲಿ ಅಂತ. ಹಾ ಹಾ ಹ್ಮ್ ಹ್ಮ್
ನಾನು ರೀಚ್ ಆಗಬೇಕು, ನಂದು ಪ್ಲ್ಯಾನ್ ಇದೆ ಅಂತ ಇನ್ನೊಬ್ರು ಹೇಳ್ತಾರೆ.
ಹ್ಮ್
ಇವ್ರು ಏನೋ ನನ್ನ ಮಗಳು ಸಾಧನೆ ಮಾಡ್ತಾವಳೆ ಅಂತ ಅನ್ಕೊಂಡ್ರೆ ಏನು ಮಾಡೋಕ್ಕಾಗತ್ತೆ? ಯಾವಾಗ ಬ್ರೇಕ್ ಕ್ವಶನ್ ಮಾರ್ಕ್ ಬಂತು ಮದುವೆ ಆಗೋ ಹುಡುಗ ಆಗಲಿ ಹುಡುಗಿ ಆಗಲಿ ತಿಳ್ಕೋಬೇಕು ನಾವು ಯಾಮಾರಿಸ್ತಾವ್ರೆ ನಮ್ಮನ್ನ ಅಂತ.
ಹ್ಮ್ ಸುಮ್ಮನೆ ಒಂದು ರೀಸನ್ ಕೊಟ್ಟು
ಏನು ಹೇಳ್ತೀಯಮ್ಮ? ಹಾ, ಯಾಮಾರಿಸ್ತಾವ್ರೆ ಇವರು, ಹೇಳಿದ ತಕ್ಷಣ ಒಪ್ಕೊಳ್ಳಿಲ್ಲ ಅಂದ್ರೆ ನಮ್ಮನ್ನು ಯಾಮಾರಿಸ್ತಾವ್ರೆ, ಇದರಿಂದಿನ ಗುಟ್ಟಿದೆ ಅಂತ ತಿಳ್ಕೋಬೇಕು. ಯಾಕೆ ಅಂದ್ರೆ ಇವ್ರನ್ನ ಗೋಳಾಕಳಕ್ಕೆ ಪೂರ್ವಭಾದ್ರ ನಕ್ಷತ್ರ ಮಗು ಹುಟ್ಟೋದು.
ಹ್ಮ್
ಯಾರನ್ನ ಗೋಳಾಕಳಕ್ಕೆ? ಅಪ್ಪ ಅಮ್ಮನ ಗೋಳಾಕಳಕ್ಕೆ ಪೂರ್ವಭಾದ್ರ ನಕ್ಷತ್ರ ಹುಟ್ಟೋದು ಮಗು.
ಅಪ್ಪ ಅಮ್ಮ. ಹ್ಮ್
ಏನ್ ಗೋಳಾಕಳತ್ತೆ ಅಂದ್ರೆ ಅವಳು ಹೇಳ್ದಂಗೆ ಇವ್ರು ಕೇಳಬೇಕೇ ಹೊರ್ತು ಇವ್ರು ಹೇಳ್ದಂಗೆ ಅವಳು ಯಾವ ಕಾರಣಕ್ಕೂ ಒಪ್ಪಲ್ಲ, ಮದುವೆ ಆಗಲ್ಲ. ಇವ್ರು ತಿಪ್ಪರ್ಲಾಗಾಗರು ಮದುವೆ ಆಗಲ್ಲ.
ಹ್ಮ್
ಇನ್ ಕೇಸ್ ಮಾಡಿದ್ರು ಗ್ಯಾರಂಟಿ ಇಲ್ಲ, ಚಪ್ರ ಹಾಕಿದ್ರು ಫೋನ್ ಬರುತ್ತೆ, ಏನೋ ಒಂದು ಐತೆ ಅಂತ. ಚಪ್ರ ಅಲ್ಲೇ ಇರುತ್ತೆ, ಚೌಟ್ರಿ ಅಲ್ಲೇ ಇರುತ್ತೆ, ಎಣ್ಣಿಲ್ಲೇ ಇರುತ್ತೆ. ನೋಡಿ, ಈ ವಿಚಾರನ ಇವತ್ತು ನಾನು ಹೇಳಿದ್ರೆ ನಿಮ್ಗೆ ಬೇಜಾರಾಗ್ಬೋದೇನೋ. ಯಾವತ್ತೋ ಜನಗಳಿದ್ರಿಗೆ ನೋಡಿಕೊಂಡು ಅನುಭವಿಸೋದ್ರ ಬದಲು ಮಗಳಿಗೆ ಮದುವೆ ಮಾಡ್ತಕ್ಕಂಥ ಮಾಂಗಲ್ಯ ಕಟ್ಟಿಸ್ಕೊಳ್ಳುವಂಥದ್ದಿದೆಯಾ ನನ್ನ ಮಗಳಿಗೆ ಅಂತ ಫಸ್ಟ್ ತಿಳ್ಕೊಳ್ಳಿ ನೀವು. ಪೂರ್ವಾಭಾದ್ರ ನಕ್ಷತ್ರ ಹಾಲಿಲ್ಲದ ಮರ, ಅದು ಯಾವ ಕಾರಣಕ್ಕೂ ಬಗ್ಗಲ್ಲ. ಜೊತೆಗೆ ಗಂಡನೂ ಅಷ್ಟೇ, ಯಾವ ಕಾರಣಕ್ಕೂ ಪ್ರೀತಿಸುವ ಗಂಡ ಸಿಗಲಿಕ್ಕಿಲ್ಲ. ಒಳ್ಳೆ ಕೆಲಸ ಯಾವ ಕಾರಣಕ್ಕೂ ಆಗಲ್ಲ. ಜಸ್ಟ್ ಅಂತಾರಲ್ಲ, ಎಷ್ಟು ಬೇಕೋ ಅಷ್ಟು ಸಿಗತ್ತೆ. ಯಾಕೆ? ನೀವು ಪೂರ್ವಭಾದ್ರ ನಕ್ಷತ್ರದಲ್ಲಿ ಹುಟ್ಟಿದಂಥ ಹೆಣ್ಣು ಮಗುವಿಗೆ ಮದುವೆ ಇರುತ್ತಾ? ಆರೋಗ್ಯ ಚೆನ್ನಾಗಿದೆಯಾ? ನಿದ್ದೆ ಚೆನ್ನಾಗಿದೆಯಾ? ಉಸಿರಾಟ ಚೆನ್ನಾಗಿದೆಯಾ? ದೇಹದಲ್ಲಿರ್ತಕ್ಕಂಥ ಚರ್ಮ ಚೆನ್ನಾಗಿದೆಯಾ? ಅಮ್ಮ, ನಾನು ಹೇಳಿದ ನಿಮ್ಗೆ ಅರ್ಥ ಆಗ್ತಾ ಇದೆಯಾ? ಇದರಲ್ಲಿ ಏನು ಗುರ್ತಿಸಿದ್ಯಾ ತಾಯಿ? ಉಸಿರಾಟ, ನಿದ್ದೆ, ಯಾವ್ದು ಗುರ್ತಿಸಿದ್ಯಮ್ಮ ನಿನ್ನ ಮಗಳ ವಿಷಯದಲ್ಲಿ?
ಗುರುಜಿ
ನಾನು ಹೇಳಿದ್ ಕೇಳಿಸ್ಕೊಂಡ್ಯಾ? ನಿಮ್ಮ ಮಗಳ ವಿಷಯದಲ್ಲಿ ಉಸಿರಾಟ ಆಡ್ತಕ್ಕಂಥದ್ದು, ಮಲಗ್ತಕ್ಕಂಥ ಸಮಯ, ಸ್ಕಿನ್ ಅಲರ್ಜಿ ಇರ್ತಕ್ಕಂಥದ್ದು, ಈ ರೀತಿ ಇದನ್ನ ಯಾವ್ದನ್ನ ಗುರ್ತಿಸಿದ್ಯಾ ಅಮ್ಮ ನೀನು? ತಪ್ಪು ಯಾವ್ದು ಆಗ್ತಾ ಇದೆ ನಮ್ಮ ಮಗಳಿಗೆ ಅಂತ ಯಾವ್ದು ತಗೋತೀಯಾ, ಯಾವ್ದು ಹೇಳ್ತೀಯಾ?
ಯಾವುದು ಇಲ್ಲ ಗುರುಜಿ, ಎಲ್ಲ ಚೆನ್ನಾಗಿದೆ, ಬೇಗ ಹೇಳ್ತಾಳೆ, ಆರೋಗ್ಯ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಅಮ್ಮ ತಾಯಿ, ನಿಜಕ್ಕೂ ಹೇಳ್ತೀನಿ, ಏನು ಓದಿದಿರಿ ನೀವು?
ನಾನು ಪಿ ಯು ಸಿ ಓದಿದ್ದೀನಿ.
ಅವಳಿಗೆ ಕೋಪ ಅಂತಕ್ಕಂಥದ್ದು, ಸಿಡುಕು ತುಂಬಾ ಇದೆ ಅಂತಕ್ಕಂಥದ್ದು ಗಮನಿಸಿದ್ರ ನೀವು?
ಇಲ್ಲ ಗುರುಜಿ, ಒಂದು ಚೂರು ಸಿಟ್ಟಿಲ್ಲ. ನನಗೆ ನನಗೆ ಕೋಪ ಇದೆ, ಅವಳಿಗೆ ಒಂದು ಚೂರು ಇಲ್ಲ ಗುರುಜಿ.
ಓಕೆ, ತುಂಬಾ ಒಳ್ಳೇದು, ತುಂಬಾ ಒಳ್ಳೇದು. ಆದ್ರೆ ಒಂದು ತಿಳ್ಕೊಳ್ಳಿ, ನೀವು ಅವಳು ಮಲಗಿರ್ಬೇಕಾದ್ರೆ ಇವತ್ತೇ ಟೆಸ್ಟ್ ಮಾಡಿ ಹೇಳ್ತೀನಿ.
ಹ್ಮ್
ಎಷ್ಟು ಗಂಟೆಗೆ ಮಲ್ಕೋತಾಳೆ?
ಹ್ಮ್ ಅವಳು ಓದೋದಿದ್ರೆ ಮ ಲೇಟಾಗಿ ಮಲ್ಕೊಂತಾಳೆ,
ಅದೇ ಒಂದು ನಿಮಿಷ, ಎಷ್ಟೊತ್ತಿಗೆ ಅಂತ ಹೇಳಮ್ಮ.
ಒಂದು ಹತ್ತು ಗಂಟೆ.
ಹತ್ತು ಗಂಟೆವರೆಗೂ ಓದ್ತಾಳೆ.
ಹ್ಮ್
ಬೆಳಿಗ್ಗೆ ಏಳಿಸ್ಬೇಕಾ ಅವಳೇ ಹೇಳ್ತಾಳ?
ಈಗ ಕಾಲೇಜ್ ಇದ್ರೆ ಅವಳೇ ಹೇಳ್ತಾಳೆ ಗುರುಜಿ ಐದು ಗಂಟೆಗೆ.
ಅಲ್ಲ, ಏನು ಇಲ್ಲ, ಎಲ್ಲಿಗೂ ಹೋಗೋದು ಬೇಡ ಅಂದಾಗ
ಐದು ಬೇಡ ಅಂದರೆ ಮಲ್ಕೊಂತಾಳೆ, ನಾವೇ ಎಬ್ಬಿಸ್ಬೇಕು.
ಎಷ್ಟೋ ತನಕ ಬಿಟ್ರೆ ಮಲಗಿರ್ಲಿ ಅಂದ್ರೆ ಎಷ್ಟೋ ತನಕ?
ಒಂದು ಏಳು ಗಂಟೆ ಏಳು ಗಂಟೆ.
ಅವಳನ್ನ ಬೆಳಗ್ಗೆ ಏಳಬೇಕಾದ್ರೆ ಇವತ್ತು ಒಂದು ಕೆಲಸ ಮಾಡಿ, ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಹೋಗ್ಬಿಟ್ಟು ಸುಮ್ಮನೆ ಹೋಗ್ಬಿಟ್ಟು ಅವಳನ್ನ ಅವಳನ್ನ ಹೇಳ್ಸಕ್ ಹೋಗ್ಬೇಡಿ, ಏನೋ ಒಂದು ಟಚ್ ಮಾಡಿ, ಅಂದ್ರೆ ಶಬ್ದ ಮಾಡಿ ಟಕ್ ಅಂತ ಎದ್ದು ಕುತ್ಕೊಂಡ್ಬಿಡ್ತಾಳೆ.
ಹಾಂ
ಇದೊಂದು. ಎರಡನೇದು, ಅವಳು ಎದ್ದು ಕುತ್ಕೊಳ್ಳಿಲ್ಲ, ನಿದ್ದೆ ಚೆನ್ನಾಗಿ ಮಾಡ್ತಾಳೆ, ಖುಷಿ ಪಡೋಣ. ಎರಡನೇ ವಿಷಯ, ಬೆಳಿಗ್ಗೆ ಏಳಬೇಕಾದ್ರೆ ನೀವು ಹೋಗಿ ಅವಳ ಮುಂದೆ ನಿಂತ್ಕೊಳ್ಳಿ, ಮೈ ಎಷ್ಟು ಮುರಿತಾಳೆ, ಎಷ್ಟು ಬೇಜಾರಲ್ಲಿ ಹಾಸಿಗೆ ಮೇಲೆ ಎದ್ದು ಕೂತ್ಕೊಳ್ಳಿ ಸ್ವಲ್ಪ ಗಮನಿಸಿ ನೀವು.
ಹಾಂ ಹಾಂ
ಬೇಜಾರಿಂದಾನೇ ಹಾಸಿಗೆಯಿಂದ ಹೇಳ್ತಾ ಇದ್ದಾಳೆ, ನಿಮ್ಗೆ ಇನ್ನೂ ಅರ್ಥ ಆಗಿಲ್ಲ, ಎಲ್ಲ ಚೆನ್ನಾಗಿದ್ದಾಳೆ, ಆರೋಗ್ಯ ಚೆನ್ನಾಗಿದೆ, ಚೆನ್ನಾಗಿರ್ಲಿ ಅಂತ ನೀವು ಅನ್ಕೊಂಡಿದ್ದೀರ, ಫೈನ್, ಚೆನ್ನಾಗಿರ್ಲಿ. ಆದರೆ ಓಡಾಡ್ತಾ ಇದ್ರೆ ಆರೋಗ್ಯ ಚೆನ್ನಾಗಿದೆ ಅಂತ ನೀವು ತಿಳ್ಕೊಂಡ್ರೆ ಅಪ್ಪ ಅಮ್ಮನಿಗೆ ಮಕ್ಕಳು ಹಂಗೆ ಕಾಣಿಸೋದು.
ಹ್ಞೂ
ಚೆನ್ನಾಗಿ ಓಡಾಡ್ತಾನೆ ಸ್ವಾಮಿ, ಚೆನ್ನಾಗಿ ತಿಂತಾರೆ ಸ್ವಾಮಿ, ಚೆನ್ನಾಗಿ ಮಲ್ಕತ್ತಾನೆ ಸ್ವಾಮಿ, ಹೆಂಗ್ ತಿಂತಾರೆ ಗೊತ್ತಿಲ್ಲ, ಹೆಂಗ್ ಮಲಕತ್ತಾರೆ ಗೊತ್ತಿಲ್ಲ, ಯಾಕೆ ನಿಮಗೆ ಗೊತ್ತಿಲ್ಲ, ನೀವೇನು ಕಂಡುಹಿಡಿತೀರಾ? ಇದನ್ನ ನೀವು ನಿಜಕ್ಕೂ ಕಂಡಿಡಿದು ಇನ್ನೊಮ್ಮೆ ನನಗೆ ಕರೆ ಮಾಡಲೇಬೇಕು, ನಾನು ಈ ಸತ್ಯ ನಿಮ್ಗೆ ತಿಳಿಸ್ಲೇಬೇಕು. ಮದುವೆ ಮಾಡೋದು ಆಮೇಲೆ, ದಯವಿಟ್ಟು ದುಡುಕಿ ಮದುವೆ ಮಾಡಕ್ಕೆ ಹೋಗಬೇಡಿ. ನೀವು ಎಷ್ಟೇ ದೇವ್ರ ಥರ ದೇವತೆ ಥರ ಮಗಳಿದ್ದರೂ ಅವಳ ಮನಸ್ಥಿತಿ ಅಷ್ಟು ಸೂಕ್ತವಾಗಿ ಚೆನ್ನಾಗಿರ್ಲಿಕ್ಕಿಲ್ಲ, ಜಾಸ್ತಿ ಮಾತಾಡಲ್ಲ, ನೀವೇನು ಹೇಳಿದ್ರು ಎಸ್ ಅಂತಾಳೆ, ನೋ ಅಂತ ಹೇಳೋದೇ ಇಲ್ಲ.
ಹ್ಞೂ.
ನೀವು ತಿಳ್ಕೊಂಡಿದ್ರೆ ನನ್ನ ಮಗಳು ಹೇಳೋದೆಲ್ಲ ಒಪ್ಕೋತಾಳೆ, ಕೇಳ್ತಾಳೆ ಅಂತ. ಇದಕ್ಕೆ ಸತ್ಯ ತಿಳಿಬೇಕು ಅಂದ್ರೆ ಅವಳ ನಿದ್ದೆ ಕ್ವಾಲಿಟಿ ಬೆಳಗ್ಗೆ ಏಳಬೇಕಾದ್ರೆ ಮೈ ನೋವಿರ್ತಕ್ಕಂಥದ್ದು ಎಷ್ಟು ಅನುಭವಿಸ್ತಾಳೆ, ಇದನ್ನು ಗುರುತಿಸಿ ಇನ್ನೊಮ್ಮೆ ಕರೆ ಮಾಡಿಸಿ ಹೇಳ್ಕೊಡ್ತೀನಿ, ಹೆದರ್ಕೋಬೇಡಿ, ಸಟ್ರೈಟ್ ನೋಡಿ ತಿಳ್ಕೊಂಡು ಸರಿ ಮಾಡಿ ತಾಯಿ, ಒಳ್ಳೇದಾಗಲಿ.
ಓಕೆ, ಧನ್ಯವಾದ ದೇವಕಿ ಅವರೇ ಕರೆ ಮಾಡಿದ್ದಕ್ಕೆ. ಎಸ್ ಗುರೂಜಿ, ಇನ್ನು ಕುಟುಂಬಸ್ಥರ ಪರಿಚಯದ ಮಹತ್ವದ ಬಗ್ಗೆ ಹೇಳ್ತಾ ಇದ್ರಿ, ಅದನ್ನ ಮುಂದುವರಿಸಿ ಅಂತ.
ಈಗ ಇವತ್ತು ಈಗ ಈ ತಾಯಿ ಹೇಳಿದಂಥ ಮಾತುಗಳು, ಯಾವುದೇ ತಾಯಿ ಮಕ್ಕಳನ್ನ ಬಿಟ್ಕೊಡಲ್ಲ, ಗಂಡಾಗ್ಲಿ ಹೆಣ್ಣಾಗ್ಲಿ.
ಹೌದು.
ಏನಂತಂದ್ರೆ ಸಮಸ್ಯೆ ಅಂತ ಪೂರ್ತಿ ಕಂಡು ಬರೋವರೆಗೂ ನನ್ನ ಮಕ್ಕಳಿಗೆ ಏನು ಇಲ್ಲ ಅಂತಾನೆ ಎಲ್ಲ ತಾಯಿ ತಂದೆ ಒಪ್ಕೊಳ್ಳೋದು ಸತ್ಯ ಅದು. ಆದರೆ ಸಮಸ್ಯೆ ಸಿಕ್ಕಾಕೊಂಡ್ಮೇಲೆ ನಾವು ಅನ್ಕೊಂಡಿರ್ಲಿಲ್ಲ ನನ್ನ ಮಗಳು ಹಿಂಗೆ ಮಾಡ್ತಾಳ ಅಂತ, ನನ್ನ ಮಗ ಹಿಂಗೆ ಮಾಡ್ತಾನ ಅಂತ ಆಮೇಲೆ ಕುತ್ಕೊಂಡು ಹೇಳ್ತಾರೆ.
ಹ್ಮ್
ಆದರೆ ಅವರು ಮಾಡಿರೋ ತಪ್ಪು ಅಲ್ಲ, ತಂದೆ ತಾಯಿ ಅನುಭವಿಸ್ಲಿಕ್ಕೆ ಮಕ್ಕಳು ದಾರಿ ತಪ್ತಾರೆ ಅಂತ ಅಪ್ಪ ಅಮ್ಮನಿಗೆ ಗೊತ್ತಿಲ್ಲ.
ಹ್ಮ್
ಅದು ಮದುವೆ ವಿಷಯ ಆಗಿರ್ಬೋದು, ಅಥವಾ ಮದುವೆ ಬೇಡ ಅನ್ನೋ ವಿಷಯ ಆಗಿರ್ಬೋದು, ಅಥವಾ ಒಳ್ಳೆ ಸಂಬಂಧ ಸಿಗದೇ ಇರೋ ವಿಷಯ ಆಗಿರ್ಬೋದು. ವಿಚಾರ ಇಷ್ಟೇ. ಯಾವುದೇ ಕಾರಣಕ್ಕೂ ನಾವು ಒಂದು ತಿಳ್ಕೋಬೇಕು. ಅದಕ್ಕೊಂದು ಸಣ್ಣ ಉದಾಹರಣೆ ಹೇಳ್ತೀನಿ.
ಹ್ಮ್
ಯಾಕೆ ಅಂತಂದ್ರೆ ಈ ನಕ್ಷತ್ರಗಳಲ್ಲಿ ಯಾಕೆ ನಮಗೆ ಇಷ್ಟೊಂದು ಮಹತ್ವ ನಾವು ನಕ್ಷತ್ರಗಳು ಕೊಡಬೇಕು ಅಂತಕ್ಕಂಥ ಸತ್ಯವನ್ನ ನಾವು ಮೊದಲು ತಿಳ್ಕೊಬೇಕಾಗತ್ತೆ.
ಹ್ಮ್
ಅದಕ್ಕೆ ಜನ್ಮ ನಕ್ಷತ್ರ ಅಂತ ಹೇಳ್ತಾರೆ ಅದನ್ನ.
ಹ್ಮ್
ಇದು ತಿಳ್ಕೋಬೇಕು. ಇಡೀ ಜನ್ಮ ಜನ್ಮಾಂತರದ ಸತ್ಯವನ್ನ ಇದಕ್ಕೆ ವಂಶ ಬೀಜ ಅಂತ ಹೇಳ್ತಾರೆ. ನಕ್ಷತ್ರ ಏನ್ ಹೇಳ್ತಾರೆ? ವಂಶ ಬೀಜ.
ವಂಶ ಬೀಜ. ಹ್ಮ್
ಇದು ಆ ವಂಶ ಬೀಜ ಅಂದರೆ ಪೂರ್ತಿ ಹಿನ್ನೆಲೆ ತಗೊಂಡೋಗುತ್ತೆ.
ಹ್ಮ್
ತಾಯಿ ಜೊತೆ ಹುಟ್ಟಿದವರು, ತಂದೆ ಜೊತೆ ಹುಟ್ಟಿದವರು, ಈ ಕುಟುಂಬ ಎಲ್ಲ ಸತ್ಯ ನಕ್ಷತ್ರವನ್ನು ತಗೊಂಡಿರುತ್ತದೆ. ಈ ನಕ್ಷತ್ರದಿಂದ ಕುಟುಂಬದ ರಹಸ್ಯ ಸಿಕ್ಕತ್ತೆ ಅಂತಕ್ಕಂಥ ಸತ್ಯಾಂಶವನ್ನ ನಾವು ಕಾರ್ಯಕ್ರಮದಲ್ಲಿ ಮಾತ್ರ ಹೇಳ್ತಿರೋದಷ್ಟೇ, ಇನ್ಯಾರು ಹೇಳಿಲ್ಲ, ಹೇಳೋದು ಇಲ್ಲ. ಯಾಕೆ ಅಂದ್ರೆ ಅದು ಗೊತ್ತಾಗಲ್ಲ, ಸಾಧ್ಯನೇ ಇಲ್ಲ, ಇದು ಯಾವುದೇ ಪುಸ್ತಕದಲ್ಲಿ ಬರೆದಿಲ್ಲ, ಆ ಕಾರಣದಿಂದ ಹೇಳಕ್ಕಾಗ್ತಾ ಇಲ್ಲ. ಇಲ್ಲ ಅಂದ್ರೆ ನನ್ನಂಥ ಸಾವಿರಾರು ಜನ ಉಟ್ಕೊಂಡಿರ್ತಕ್ಕಂಥ ವಿಚಾರ ಇರ್ತಿತ್ತು. ಕಾರಣ, ಆರೋಗ್ಯ ರಹಸ್ಯದ ಕಾರ್ಯಕ್ರಮದಲ್ಲಿ ಬರ್ತಕ್ಕಂಥ ಪ್ರತಿ ಒಂದು ವಿಚಾರ ಆಗಿರ್ಬೋದು, ಸಂದರ್ಭಗಳಾಗಿರ್ಬೋದು, ಯಾವ ಕಾರಣಕ್ಕೂ ಯಾರಿಂದನೂ ನಿರೂಪಣೆ ಮಾಡೋಕ್ಕೆ ಸಾಧ್ಯವಿಲ್ಲದ ಒಂದು ವಿಚಾರ. ಇದನ್ನು ನೇರವಾಗಿ ಸಾರಸಟ್ಟಾಗಿ ಹೇಳ್ಬೇಕಾದ್ರೆ ಚಾಲೆಂಜ್ ಮಾಡಿ ಹೇಳ್ಬೋದು. ಏನು ಅಂತಂದ್ರೆ, ಶಾಸ್ತ್ರ ಹೇಳೋದು ಬೇರೆ, ಶಾಸ್ತ್ರದಲ್ಲಿ ಇರ್ತಕ್ಕಂತಹ ಅಧ್ಯಯನವನ್ನ ಕಂಡಿಡಿದಿರ್ತಕ್ಕಂಥ ವಿಚಾರ ಬೇರೆ. ಜನ್ಮ ಜನ್ಮಾಂತರ ಅಂತ ಏನು ಹೇಳ್ತೀವೋ ಅದು ಬಂದಿರಬೇಕು. ನಿನ್ನೆ ಮೊನ್ನೆ ಏನೋ ಕಲ್ತು ಬಿಡ್ತೀನಿ, ಕಲ್ತ್ಕೊಂಡಿದ್ದೀನಿ, ಇದಕ್ಕೆ ಹೋಗಿದ್ದೀನಿ, ಏನೋ ಪಾಠಶಾಲೆಗೆ ಹೋಗಿದ್ದೀನಿ, ಆಮೇಲೆ ಮೂರು ತಿಂಗಳಲ್ಲಿ ಕಲಿತೆ, ಆರು ತಿಂಗಳಲ್ಲಿ ಕಲಿತೆ, ಕಲ್ಸೋರು ಇದ್ದಾರೆ ಪುಣ್ಯಾತ್ಮರು, ಕಲ್ತ್ಕೊಳ್ಳಿ ಅಂತೂ ಗೊತ್ತಿಲ್ಲ. ಜನ್ಮ ಜನ್ಮಾಂತರದಲ್ಲೂ ಬುದ್ಧ ಯಾರಿಗಮ್ಮ ಗೊತ್ತಿಲ್ಲ?
ಎಲ್ಲರಿಗೂ ಗೊತ್ತು ಗುರುಜಿ.
ಈ ಬುದ್ಧನ ಸ್ವಲ್ಪ ಸ್ಟೋರಿ ಕೇಳಿಸ್ಕೊಳ್ಳಿ.
ಹ್ಮ್
ನಾನು ಯಾರು ಅಂತ ತಿಳಿಯೋದಕ್ಕೆ ಐದು ಜನ್ಮ ಎತ್ತಬೇಕಾಯ್ತಂತೆ ಬುದ್ಧ. ಐದು ಜನ್ಮ ಎತ್ತಿದಾಗ ನಾನು ಯಾರು ಅಂತ ಅರಿವು ಬರೋದು. ಮೂರು ತಿಂಗಳಲ್ಲಿ ಜ್ಯೋತಿಷ್ಯ ಕಲಿಸ್ತೀನಿ ಪುಣ್ಯಾತ್ಮರು ಜಗತ್ತುಂಬ ತುಂಬ್ಕೊಂಬಿಟ್ಟವ್ರೆ ಮೂರು ತಿಂಗಳಲ್ಲಿ. ಜ್ಯೋತಿಷ್ಯ ಶಾಸ್ತ್ರ ಕಲಿಯೋದು ಅಪ್ರಾಣೇ ಇಲ್ಲ, ಓದುವುದು ಕಲಿಯುವುದು ಶಾಲೆ ಇರುವುದು ಸಾಧ್ಯನೇ ಇಲ್ಲ. ಅವ್ರು ಹೇಳ್ಕೋಬೋದು, ನೀವು ಕೇಳ್ಕೋಬೋದು, ಅಥವಾ ನೀವು ಕಲಿಯೋಕ್ಕೆ ಪ್ರಯತ್ನ ಮಾಡ್ಬೋದೇನೋ, ಅದು ನಂಗೆ ಗೊತ್ತಿಲ್ಲ, your choice. ಆದರೆ ಒಂದು ಸತ್ಯ ತಿಳ್ಕೋಬೇಕು, ಇದು ಜ್ಞಾನಾರ್ಜನೆಯಲ್ಲಿರ್ತಕ್ಕಂಥ ಋಷಿಗಳು ಸ್ಕೂಲ್ಗೆ ಹೋಗಿದ್ರೇನಮ್ಮ, ಕಾಲೇಜ್ಗೆ ಹೋಗಿದ್ರೇನಮ್ಮ?
ಇಲ್ಲ ಗುರುಜಿ, ಇಲ್ಲ.
ಋಷಿಗಳು ಕೂತಿದ್ದ ಜಾಗ ಯಾವ್ದಮ್ಮ? ಭೂಮಿ ಮೇಲೆ ಕೂತಿದ್ರು.
ಹ್ಮ್
ಅಂದ್ರೆ ಭೂಮಿಯಲ್ಲೇ ಯೂನಿವರ್ಸಿಟಿ ಇರೋದು. ಯೂನಿವರ್ಸಿಟಿ ಎಲ್ಲಿದೆ?
ಭೂಮಿಯಲ್ಲೇ.
ಭೂಮಿಯಲ್ಲಿದೆ. ಅದಕ್ಕೆ ನಾನು ಹೇಳಿದ್ದು, ಯಾವ ಕಾರಣಕ್ಕೂ ಭೂಮಿಗೆ ಶರಣಾಗತಿಯಾಗಿ ಭೂಮಿಯಿಂದ ನಾವೇನು ತಿಳ್ಕೋಬಹುದು, ತಿಳಿದಿದ್ದೀವಿ ಅನ್ನೋ ಸಾಬೀತುಪಡಿಸೋಕ್ಕೆ ನಮ್ಮ ದೇಶದಲ್ಲಿ ಗೊತ್ತಿಲ್ಲದೆ ಇರತಕ್ಕಂಥ ರಹಸ್ಯಕರವಾದ ವಿಚಾರ ಇವತ್ತು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಗುರುಗಳು ಯಾವ ಪುಸ್ತಕ ಓದ್ತಾರೆ, ಹೆಂಗ್ ಓದ್ತಾರೆ, ಏನ್ ಮಾಡ್ತಾರೆ ಇವರು, ಇದು ಹೆಂಗ್ ಹೇಳ್ತಾರೆ ಅನ್ನೋದಕ್ಕೆ ವಿಚಾರ ಇಷ್ಟೇ. ಭೂಮಿಯನ್ನು ಓದುವವರು ವಿಜ್ಞಾನಿಗಳು ಕೂಡ ಇನ್ನೂ ಹುಟ್ಟಿಲ್ಲ, ಜ್ಞಾನಿಗಳಂತೂ ಮೊದಲೇ ಇಲ್ಲ. ಆ ಋಷಿಮುನಿಗಳು ಕೊಟ್ಟಂತಹ ಒಂದು ದೊಡ್ಡ ಬಳುವಳಿ ಏನು ಅಂದ್ರೆ, ನೆಲವನ್ನ ನೀನು ಗುರುತಿಸಿದಾಗ ಎಲ್ಲವೂ ಕೊಟ್ಟಂತಹ ಒಂದು ಬಳುವಳಿ ಋಷಿಗಳು.
ಹ್ಮ್
ತಿನ್ನೋ ಊಟದಲ್ಲಿ ಜೋಳ ಯಾವುದು, ಗೋಧಿ ಯಾವುದು, ಟೊಮೆಟೊ ಹಣ್ಣು ಯಾವುದು, ಬದನೆಕಾಯಿ ಯಾವುದು, ಪ್ರತಿಯೊಂದನ್ನು ವರ್ಣನೆ ಮಾಡಿ ಅದನ್ನು ಶಾಸ್ತ್ರೀಯ ಪದ್ಧತಿಯಲ್ಲಿ ತೋರಿಸಿದಂತಹ ಋಷಿಮುನಿಗಳ ದೇಶ ನಮ್ಮ ಭಾರತ ದೇಶ. ಈ ಸತ್ಯವನ್ನು ನಾವು ಅರ್ಥ ಮಾಡ್ಕೊಳ್ದೇನೆ ಅಲ್ಲಿ ಪುಸ್ತಕ ತಗೊಂಡಿದ್ದೀನಿ, ಅಷ್ಟು ಓದಿದ್ದೀನಿ, ಇಷ್ಟು ಓದಿದ್ದೀನಿ ಅಂತ ಓದಿ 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 ಗಾಡಿ ತುಂಬ ಪುಸ್ತಕ ಒತ್ಕೊಂಡು ತಗೊಂಡೋಗಿ ಎಲ್ಲೋ ಒಂದ್ ಕಡೆ ಹಾಕಬೇಕಾಗತ್ತೆ. ಆದರೆ ಓದುವುದರಿಂದ ಮನುಷ್ಯ ಜ್ಞಾನ ಬರುತ್ತೆ, ಬುದ್ಧಿ ಬರುತ್ತೆ ಅಂತ ಅನ್ಕೊಂಡೇ ನಾವು ಬದುಕ್ತಾ ಇದ್ದೀವಿ. ಅಪ್ರಾಣೆ ಬರ್ಲಿಕ್ಕಿಲ್ಲ. ಬುದ್ಧಿ, ಮನಸ್ಸು, ಮಾತು ಇವು ಮೂರು ಜ್ಞಾನಾರ್ಜನೆಯಲ್ಲಿ ಬರುವುದೇ. ಇದು ನೀವು ಕಲೀಲಿಕ್ಕಾಗಲ್ಲ. ಏನ್ ಹೇಳ್ತೀಯಮ್ಮ?
ಹೌದು ಗುರೂಜಿ.
ಬುದ್ಧಿ, ಮನಸ್ಸು, ಮಾತು, ಇವು ಮೂರು ಕೂಡ ಜ್ಞಾನಾರ್ಜನೆಯಲ್ಲೇ ಬರುತ್ತೆ ಹೊರತು ಈ ಜ್ಞಾನಾರ್ಜನೆ ಯಾರ ಹತ್ರ ಇದೆ ಅಂದರೆ ನಿಮ್ಮ ಹಿರಿಯರ ಬೀಗ ಹಾಕಿ ಇಟ್ಕೊಂಡ್ಬಿಟ್ಟವ್ರವರು.
ಮತ್ತು ಮಾತು.
ಯಾಕೆ ಅಂದರೆ ನನಗೇನು ಮಾಡಿಲ್ಲ ಅಪ್ಪ, ಕೀ ನನ್ನ ಹತ್ರ ಐತೆ, ನೀನು ಮಾಡಿದಾಗ ಕೀ ಕೊಡ್ತೀನಿ ಬಿಚ್ಕೋ ಅಂತ ಅವ್ರು ಕೂತವ್ರೆ. ಇವ್ರಿಗೆ ಗೊತ್ತಿಲ್ಲ ಕೀ ಅವ್ರ ಹತ್ರ ಐತೆ ಅಂತ ಗೊತ್ತಿಲ್ಲ, ಇವ್ರು ಹೋಗೋಕ್ಕೂ ಆಗಿಲ್ಲ. ಏನಂತಹ ಅನ್ಯಾಯ ಆಗ್ತಾ ಇದೆ ಅಂತಕ್ಕಂತಹ ಒಂದು ಸತ್ಯಾಂಶವನ್ನ ನೀವು ಫಸ್ಟ್ ತಿಳ್ಕೊಬೇಕಾಗತ್ತೆ. ಯಾಕೆ ಅಂದರೆ ನಾವು ಕರ್ತೃ ಅಂತೀವಿ. ತಿಥಿ ಕಾರ್ಯ ಮಾಡ್ತಕ್ಕಂತಹ ತಂದೆ ಸತ್ತಿರ್ತಕ್ಕಂತಹ ಸಂದರ್ಭಕ್ಕೆ ಮಗ ಅನ್ನೋನು ಕರ್ತೃ ಆಗ್ತಾನೆ. ಅವನ ಆರ್ಥಿಕವಾಗಿರ್ತಕ್ಕಂಥ ಸ್ಥಿತಿ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅದು ವಿಚಾರ ಬೇರೆ. ಆದರೆ ಆ ಕರ್ತೃಗೆ ಒಂದು ವಿಚಾರ ಗೊತ್ತಾಗಬೇಕು, ನಾನು ನಮ್ಮ ವಂಶದಲ್ಲಿರ್ತಕ್ಕಂತಹ ಒಂದು ಮೂರು ತಲೆಮಾರು ಇರ್ತಕ್ಕಂತಹ ಸತ್ಯಾಂಶವನ್ನು ಒಂದು ಮೂರು ಜನ ಬ್ರಾಹ್ಮಣೋತ್ತಮರಿಗೆ ನಾನು ಪ್ರಸಾದ ಸೇವನೆ ಮಾಡಿಸ್ಬೇಕು. ಎಷ್ಟು ಜನ? ಮೂರು ಜನ ಬ್ರಾಹ್ಮಣೋತ್ತಮರಿಗೆ ಪ್ರಸಾದ ಸೇವನೆಯನ್ನ ಕ್ಷೇತ್ರದಲ್ಲಿ ಮಾಡಿಸಿ ನಂತರ ಇವರು ಪ್ರಸಾದ ಸೇವನೆ ಮಾಡುವಂತಹ ಒಂದು ಯಾವತ್ತು ನಾವು ಕಲ್ತೀವೋ ಆವತ್ತು ನಿಮ್ಮ ಹಿರಿಯರ ಬೀಗದಕ್ಕಿ ಲಾಕ್ ಓಪನ್ ಆಗತ್ತೆ.
ಮೂರು ಜನ ಪ್ರಸಾದ ಸೇವನೆ. ಹೌದು. ಹ್ಮ್
ಎಲ್ಲಿ ಓಪನ್ ಆಗತ್ತೆ, ಎಲ್ಲಿ ಮಾಡ್ತೀರಾ? ಇಲ್ಲ ಸ್ವಾಮಿ, ನಾವು ಹಾಕುವುದೇ ಎಡೆ, ನಾವು ಮಾಡುವುದೇ ತರ್ಪಣ.
ಹ್ಮ್ ಹ್ಮ್
ಎಲ್ಲಿ ಹಾಕ್ತೀರಾ? ಕೆರೆಗೆ ಹಾಕ್ತೀವಿ ಸ್ವಾಮಿ. ಇನ್ನೊಬ್ರು ಮರದ ಬುಡಕ್ಕೆ ಹಾಕ್ತೀವಿ ಸ್ವಾಮಿ. ಈ ರೀತಿಯಾಗಿ ಹೇಳ್ತಕ್ಕಂತಹ ಈ ಅವ್ಯವಹಾರಗಳು ತುಂಬ ಆಗ್ತಾ ಇದೆ, ಆಗಿದೆ. ಅದರಿಂದ ನಮಗೆ ಶಾಸ್ತ್ರ ಅಂತಕ್ಕಂಥದ್ದು, ಶಾಸ್ತ್ರ ಹೇಳೋರು, ಇಂಜಿನಿಯರು, ಡಾಕ್ಟರು, ಒಳ್ಳೆ ಹೆಣ್ಣು, ಒಳ್ಳೆ ಗಂಡನೋ, ಒಳ್ಳೆ ಮಗುನೋ, ಒಳ್ಳೆ ಸೈಟೋ ಯಾವ ಕಾರಣಕ್ಕೂ ಸಿಗಲಿಕ್ಕಿಲ್ಲ. ಆ ರೀತಿಯಾಗಿ ನಮಗೆ ಸಿಕ್ಕಿಲ್ಲ ಅನ್ನೋದಕ್ಕೊಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಕಾರ್ಯಕ್ರಮದ ಹಂತದಲ್ಲಿ, ಕೊನೆಯ ಹಂತದಲ್ಲಿದೆ. ದಕ್ಷಿಣದ ರಸ್ತೆಯಲ್ಲಿ ಯಾರಿಗೆ ಸೈಟ್ ಸಿಕ್ಕಿದೆ, ದಕ್ಷಿಣದ ರಸ್ತೆಯಲ್ಲಿ ಯಾರು ಮನೆ ಕಟ್ಟಿದ್ದೀರಾ ತಿಳ್ಕೊಳ್ಳಿ, ನಿಮ್ಮ ಹಿರಿಯರಿಗೆ ನೀವು ಟಾಟಾ ಬಾಯ್ ಬಾಯ್. ದಕ್ಷಿಣದ ರಸ್ತೆಯಲ್ಲಿ ಸಿಕ್ಕಿರುವ ಸೈಟು, ದಕ್ಷಿಣದ ರಸ್ತೆಯಲ್ಲಿ ಕಟ್ಟಿರುವ ಮನೆ, ದಕ್ಷಿಣ ರಸ್ತೆಯಲ್ಲಿ ವಾಸ ಮಾಡುವ ಗಂಡಸರುಗಳು, ಮಗ ಆಗಿರ್ಬೋದು ಗಂಡ ಆಗಿರ್ಬೋದು, ಅವ್ರನ್ನೊಂದು ಸ್ವಲ್ಪ ಕೆಣಕಬೇಕು ನೀವು. ಅವರ ಕತೆ ರಹಸ್ಯ ಗುಣಗಳು ಎಲ್ಲೆಲ್ಲೋ ಹೋಗ್ಬಿಟ್ಟಿರ್ತದೆ, ತಗಲಾಕೊಂಡ್ಬಿಟ್ಟಿರ್ತಾರೆ, ಈಚೆಗೂ ಬರೋಕ್ಕಾಗಲ್ಲ. ಈ ರೀತಿಯಾಗಿ ಮನೆಯನ್ನು ನಾವು, ಆಸ್ತಿಯನ್ನ, ಕುಟುಂಬವನ್ನ ರಕ್ಷಣೆ ಮಾಡ್ಕೊಳ್ಳೇಬೇಕಂದ್ರೆ ನೀವು ಹಿರಿಯರ ಬೀಗದ್ಕಿ ತಗೊಂಡು ಓಪನ್ ಮಾಡಿಸ್ಲೇಬೇಕು, ಅವರನ್ನು ಮತ್ತೆ ನೀವು ಬರ್ಮಾಡ್ಕೊಳ್ಳೇಬೇಕು, ಈ ಸತ್ಯ ನೀವು ತಿಳ್ಕೊಳ್ಳೇಬೇಕು. ಆದರೆ ಯಾವತ್ತು ತಿಳ್ಕೊತಿರೋ ಗೊತ್ತಿಲ್ಲ, ಮಾಡೋಕ್ಕೂ ಅಷ್ಟು ಸುಲಭ ಅಲ್ಲ. ಕೆಲವರು ಒಂದು ಎರಡು ವರ್ಷ ಮಾಡ್ಬಿಡ್ತಾರಮ್ಮ, ಸ್ವಾಮಿ ಸ್ವಲ್ಪ ಪರವಾಗಿಲ್ಲ ಅಂತಾರೆ, ಎರಡನೇ ವರ್ಷಕ್ಕೆ ಔಟ್ ಕಟ್, ಆಮೇಲೆ ಪುನಃ ಎಲ್ಲ ಕುತ್ಕೊಳ್ಳುತ್ತೆ.
ಹ್ಮ್
ತಿರ್ಗಾ ಕೇಳಬೇಕು, ಏನು ಮಾಡೋದು, ಹೋಗ್ಬೇಕು, ಗುರುಗಳು ಸಿಕ್ಕರೋ ದುಡ್ಡು ಕೊಡಬೇಕು, ಏನು ಮಾಡೋದು ಅಂತ ಇಂಡೈರೆಕ್ಟಾಗಿ ಇಲ್ಲೂ ಬಲ ಬರಕ್ಕೆ ಶುರು ಮಾಡ್ತಾರೆ. ಇದೆಲ್ಲ ನಡೆಯಲ್ಲ, ಪುನಃ ಹಿಂದಿಂದನೇ ಬರಬೇಕು ನೀವು. ನಲವತ್ತೆಂಟು ದಿನ ಮಾತ್ರೆ ತಗೋಬೇಕು, ನಲವತ್ತೆಂಟು ದಿನ ಎರಡು ದಿನ ಬಿಟ್ಟರು ನಲವತ್ತೆಂಟು ದಿನಕ್ಕೆ ಹೋಗಬೇಕು. ಈ ಸತ್ಯ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಳಿ. ಮಾಡ್ದೋ ಸ್ವಲ್ಪ ಪರವಾಗಿಲ್ಲ, ಈ ಮುಂದೆ ಮಾಡೋಣ ದುಡ್ಡಿಲ್ಲ ಅಂದರೆ ನಂಗೆ ಗೊತ್ತಿಲ್ಲ. ಕಾರಣ ಇಷ್ಟೇ, ಮಗನನ್ನ ಮಾರಿ ಮಹಾಲಯವನ್ನ ಮಾಡು ಅಂತ ಹೇಳಿದ್ದಾರೆ. ಮಗನನ್ನೇ ಮಾರ್ಬಿಡು, ಬಟ್ ಮಹಾಲಯ ನಿಲ್ಲಿಸ್ಬೇಡ ಅಂತ ಸತ್ಯವಾಗಿರ್ತಕ್ಕಂಥ ವ್ರತ ಯಾವುದು ಅಂದ್ರೆ ಮಹಾಲಯ ಅಮಾವಾಸ್ಯೆ. ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಳಿ. ಯಾವತ್ತು ಶಾಸ್ತ್ರ ಕೇಳೋದು, ದೇವರ ಹತ್ರ ಕೂತ್ಕೊಂಡು ಅಳೋದು, ಮನೆಯಲ್ಲಿ ಉರಿತಿರೋ ದೀಪ ಪದೇ ಪದೇ ಕೆಡೋದು, ಅದರಲ್ಲಿ ಕಿಟ್ಟ ಕಟ್ಟೋದು, ಇವೆಲ್ಲವೂ ಮನೆಯಲ್ಲಿ ಸಣ್ಣ ಪುಟ್ಟ ವಿಚಾರಕ್ಕೆ ಎರಡೆರಡು ಮದುವೆಗಳು ಮಾಡ್ಕೊಳ್ಳೋದು, ಈ ಸಿಕ್ಕಾಪಟ್ಟೆ ಸಮಸ್ಯೆ ಸಿಕ್ಕಾಕೊಳ್ತಕ್ಕಂಥದ್ದು ಕಾರಣ ಏನು ಅಂದರೆ ಹಿರಿಯರ ಆಶೀರ್ವಾದವನ್ನು ನಾವು ಪಡೆದೇ ಈ ರೀತಿ ಅನುಭವಿಸೋದಕ್ಕೆ ನಾವು ಕಾರಣ ಆಗಿದೆ. ಎಲ್ಲರೂ ಕೂಡ ತೀರ್ಮಾನ ಮಾಡಿ ಇದನ್ನು ಸರಿತೌಟವಾಗಿ ತಿಳ್ಕೊಂಡು ರಿಪೇರಿ ಮಾಡಿಕೊಳ್ಳೇಬೇಕು ಅಂತ ಟೊಂಕ ಕಟ್ಕೊಂಡು ನಿಂತ್ಕೊಳ್ಳಿ. ಸಮಯ ಇದೆ, ಏನಾದ್ರು ಮಾರಾಕದಾಗ್ಲಿ, ಹಾಗಂತ ನೀವು ಮಾರಿ ಅಂತ ನಾನು ಹೇಳ್ತಿಲ್ಲ, ಅಂತೂ ನಾನು ಮಾಡೇ ತೀರ್ಬೇಕು ಅಂತ ಶಪಥವನ್ನು ಮಾಡಿ ಎಲ್ಲರಿಗೂ ದಾರಿ ಸಿಗಲಿ ಅಂತ ಹೇಳ್ತಾ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.
ಇನ್ನು ಇಷ್ಟು ಹೊತ್ತು ಸಾಕಷ್ಟು ಅರ್ಥಪೂರ್ಣವಾದ ಮಾಹಿತಿಯನ್ನ ನೀಡಿದ್ರೆ ಗುರೂಜಿ, ಧನ್ಯವಾದಗಳು. ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಗುರುಗಳು ಬಹಳಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ರು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ ಜೀ ಕನ್ನಡ ನ್ಯೂಸ್, ಸತ್ಯವೇ ಸುದ್ದಿಯ ಜೀವಾಳ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀಮಾನ್ ಶ್ರೀ Purushotham Deshik Guruji, ಶ್ರೀ ಧರ್ಮ ಮಾರ್ಗ ಕಚೇರಿ ಐದು ಮೂರು ಎರಡು, ಮಲ್ಲತಹಳ್ಳಿ ಮುಖ್ಯ ರಸ್ತೆ.